ಯ ಯ ಅಕ್ಷರದ gunitaksharagalu. ಯ, ಯಾ, ಇ, ಈ, ಯು, ಯೂ, ಇರು, ಎ, ಏ, ಯೈ, ಯೋ, ಯೋ, ಯೌ, ಯಂ, ಯಹ. ರ ರ ಅಕ್ಷರದ gunitaksharagalu. ರ, ರಾ, ರಿ, ರೀ, ರು, ರೂ, ರ್ಹು, ರೇ, ರೇ, ರೈ, ರೋ, ರೋ, ರೌ, ರಂ, ರಹ. ಲ ಲ ಅಕ್ಷರದ gunitaksharagalu. ಲ, ಲಾ, ಲಿ, ಲೀ, ಲು, ಲೂ, ರು, ಲೇ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ. ವ ವ ಅಕ್ಷರದ gunitaksharagalu. ವ, ವಾ, ವಿ, ವಿ, ವು, ವೂ, ವೃ, ವೇ, ವೇ, ವೈ, ಓ, ಓ, ವೌ, ವಂ, ವಹ. ಶ ಶ ಅಕ್ಷರದ gunitaksharagalu. ಶ, ಶಾ, she, she, ಶು, ಶೂ, ಶ್ರು, ಶೇ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ.
ಶ ಶ ಅಕ್ಷರದ gunitaksharagalu. ಶ, ಶಾ, she, she, ಶು, ಶೂ, ಶ್ರು, ಶೆ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ಸ ಸ ಅಕ್ಷರದ gunitaksharagalu. ಸ, ಸಾ, ಸಿ, ಸೀ, ಸು, ಸೂ, ಸೃ, ಸೆ, ಸೇ, ಸೈ, ಸೋ, ಸೋ, ಸೌ, ಸಂ, ಸಹ. ಹ ಹ ಅಕ್ಷರದ gunitaksharagalu. ಹ, ಹಾ, ಹಿ, ಹೀ, ಹು, ಹೂ, ಹೃ, ಹೇ, ಹೇ, ಹೈ, ಹೋ, ಹೋ, how, ಹಂ, ಅಹ. ಳ ಳ ಅಕ್ಷರದ gunitaksharagalu. ಳ, ಳಾ, ಳಿ, ಳೀ, ಳು, ಳೂ, ಳೃ, ಳೆ, ಳೇ, ಳೈ, ಳೋ, ಳೋ, ಳೌ, ಳಂ, ಳಹ.